ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಕಡಿಯಲೊಲ್ಲೆ ನೀ ಕರುಳ ಬಳ್ಳಿ ಒಲವೂಡುತ್ತಿರುವ ತಾಯೇ, ಬಿಡದ ಭುವಿಯ ಮಾಯೇ. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ನಿನ್ನ ರಕ್ಷೆಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟು ದಿನ, ದೂಡು ಹೊರಗೆ ನನ್ನ.
ತುಮಕೂರು ಜಿಲ್ಲೆ ಬಗ್ಗೆ ಒಂದು ನೋಟ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಜಿಲ್ಲೆಯಲ್ಲಿ ಸಿವಿಯರ್ ಅಕ್ಯೂಟ್ ಮ್ಯಾಲ್ನ್ಯೂಟ್ರಿಷನ್ 2.336% ಈಗ 1.36%ಗೆ ತಂದಿದ್ದೀರಾ, ತಾವೆಲ್ಲರೂ ತಂದಿದ್ದೀರಾ. ಮ್ಯಾಮ್ ಮಕ್ಕಳು ಮಾಡ್ರೇಟ್ ಮ್ಯಾಲ್ನ್ಯೂಟ್ರಿಷನ್ 5%ಇಂದ 1%ಗೆ ತಂದಿದ್ದೀರಾ. ಮತ್ತು ಪೋಷಣ್ ಅಭಿಯಾನಲ್ಲಿ ನಮ್ಮ ಜಿಲ್ಲೆ ಇಡೀ ರಾಜ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿದೆ ರಿಜಿಸ್ಟ್ರೇಷನ್ಸ್ನಲ್ಲಿ. ಅದೇ ರೀತಿಯಲ್ಲಿ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಕೂಡ ನಮ್ಮದು ತುಮಕೂರು ಜಿಲ್ಲೆ ಪ್ರಥಮ ಸ್ಥಾನದಲ್ಲಿ ಇದೆ. ಹೇಗೆ ಸಾಧ್ಯ ಆಯಿತು? ನಿಮ್ಮ ಎಲ್ಲರದು ಕೊಡುಗೆ ಇದರಲ್ಲಿ ಬಹಳ ದೊಡ್ಡದಿದೆ. ಅದಕ್ಕೆ ನನ್ನ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಡಾಕ್ಟರ್ಸ್ ಇರ್ಬೋದು, ಆಶಾಸು, ಅಂಗನವಾಡಿ ವರ್ಕರ್ಸು, ANMಸು ಮತ್ತು ಸ್ಟಾಫು, ತಾವು ಎಲ್ಲರೂ ಕೂಡ ಕೈ ಜೋಡಿಸಿ ಈ ಮಹಿಳೆಯರಿಗೆ, ಮಕ್ಕಳಿಗೆ ಏನು ನಾವು ಜಸ್ಟಿಸ್ ಕೊಡಬೇಕು ಅದನ್ನು ನಾವು ಮಾಡಿದ್ದೀವಿ. ಇನ್ನು ಮಾಡಬೇಕಾಗಿರುವ ಕೆಲಸನೂ ಸುಮಾರಿದೆ. We have to fight anaemia still.
ಮತ್ತು ಅಡಲೆಸೆಂಟ್ ಏಜಲ್ಲಿರುವ ಹೆಣ್ಮಕ್ಳಿಗೆ ಇನ್ನೂ ಒಂದಷ್ಟು ಅರಿವು ಮೂಡಿಸುವ ಕಾರ್ಯಕ್ರಮಗಳು ನಾವು ಮಾಡಬೇಕು. ಸೊ ಅದಕ್ಕೆ ತಾವು ಮುಂದಿನ ದಿನಗಳಲ್ಲಿ ಒಂದು ಪರಿಶ್ರಮ ಹಾಕಬೇಕು ಅಂತ ನಾನು ಜಿಲ್ಲಾ ಆಡಳಿತ ಪರವಾಗಿ ನಿಮಗೆ ನಾನು ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ಮಹಿಳೆಯರಾಗಿ ನಮಗೆ ಸಾಕಷ್ಟು ಸವಾಲುಗಳಿರ್ತವೆ, ಹೌದಾ ಇಲ್ವಾ? ಈಗ ಎಲ್ಲರಿಗೂ ಒಂದು ಡ್ಯೂಟಿ ಅಂದರೆ ನಮಗೆ ಎರಡು ಡ್ಯೂಟಿ, ಮನೆಯಲ್ಲಿನೂ ಡ್ಯೂಟಿ ಮಾಡಬೇಕು, ಆಚೆನೂ ಬಂದು ಡ್ಯೂಟಿ ಮಾಡಬೇಕು. ಬಟ್ ಎಲ್ಲರಿಗೂ ಸಮಯ ಅದೇ 24 ಗಂಟೆ. ಸೊ ಹಂಗಾಗಿ ಪ್ಲ್ಯಾನಿಂಗ್ ಮಾಡೋದು ಭಾಳ ಇಂಪಾರ್ಟೆಂಟ್ ಇದೆ. ಸೊ ತಾವು ಎಲ್ಲರೂ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮತ್ತು ನಿಮ್ಮ ನಿಮ್ಮ ಆರೋಗ್ಯವನ್ನು ತಾವು ನೋಡ್ಕೊಳ್ಳಿ. ಅದನ್ನೇ ನಾನು DS ಹತ್ರ ಹೇಳ್ತಾ ಇದ್ದೆ. ಒಂದು ಈ ಮಹಿಳೆಯರ ದಿನ ಮಹಿಳೆಯರಿಗೆ ಒಂದು ಕಾರ್ಯಕ್ರಮ ಮಾಡಿ ನಿಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ ಅಂತ ನಾನು ಹೇಳಿದ್ದೆ. ಹಾಗಾಗಿ ಅವರು ಮಾಡಿದ್ದಾರೆ, ಅವರಿಗೆ ಕೂಡ ಅಭಿನಂದನೆಗಳು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. So you have to first take care of yourselves. ಈಗ ಎಲ್ಲರೂ ಸುಮಾರು ನರ್ಸಿಂಗ್ ಸ್ಟೂಡೆಂಟ್ಸ್ ಬಂದಿದ್ದೀರಾ ಮತ್ತು ಡಾಕ್ಟರ್ಸ್ ಬಂದಿದ್ದೀರಾ, ಎಸ್ಪೆಷಲಿ the gynaecologist. ನಿಮ್ಮದೆಲ್ಲ ಶಿಫ್ಟ್ಸ್ ಎಲ್ಲ ಟೈಮಿಂಗ್ಸ್ ನೋಡಿದರೆ ಕೆಲವೊಮ್ಮೆ ನನಗೆ ಅನಿಸುತ್ತೆ, my job is better ಅಂತ ನನಗೆ ಅನಿಸುತ್ತೆ. Because your shift timings is so erratic. Time ಒಂದು ಕಾಲ್ ಬಂದರೆ ತಾವು ಹೋಗಬೇಕಾಗುತ್ತದೆ, ಇಲ್ಲಾಂದರೆ it is a question of life and death. So ಹಾಗಾಗಿ please take care of yourself. Only if you are healthy ತಾವು ಇನ್ನೂ ಒಂದಷ್ಟು ಜನನು ಟೇಕ್ ಕೇರ್ ಮಾಡಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಸೊ ಮತ್ತು ಇನ್ನೇನು, ಹೆಣ್ಮಕ್ಳಿಗೆ ಸ್ಕೈ is A limit ಅಲ್ವಾ? ಸೊ ಈಗ ತಾವೆಲ್ಲ ಡ್ರೀಮ್ ಮಾಡಿದರೆ ಅದನ್ನು ಅಚೀವ್ ಮಾಡಲಿಕ್ಕೆ you are all examples. ಎಷ್ಟೋ ಒಂದು ಹರ್ಡಲ್ಸನ್ನು ದಾಟಿ ತಾವು ಎಲ್ಲರೂ ಈ ಒಂದು ಸ್ಥಾನಕ್ಕೆ ಬಂದಿದ್ದೀರಾ. ಸೊ ಇನ್ನೂ ಕೂಡ ನಿಮ್ಮ ಜೀವನದಲ್ಲಿ ತಾವು ಏನೇನು ಕನಸು ಇಟ್ಕೊಂಡಿದ್ದೀರಾ ಅದೆಲ್ಲ ಕೂಡ it should become reality ಅಂತ ಹೇಳಿ ಈ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿರುವ ನಿಮ್ಮೆಲ್ಲರೂ ಕೂಡ ವಂದಿಸಿ ನನಗೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ವಿಶಸ್ ಅಂತ ಹೇಳಿ, ನಮ್ಮ ಜಿಲ್ಲೆ ಇನ್ನೂ ಒಂದು ಸಾಕಷ್ಟು ಒಂದು ಸೆಕ್ಟರ್ಸಲ್ಲಿ ಬೆಳವಣಿಗೆ ಆಗಬೇಕು, ಅದಕ್ಕೆ ತಾವು ಎಲ್ಲರೂ ಕೂಡ ನನಗೆ ಸಹಕಾರ ಕೊಡಬೇಕು ಅಂತ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಿನಂತಿ ಮಾಡಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ನಿನಗೆ ಬೇರೆ ಹೆಸರು ಬೇಕೇ? ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ.
I wish you all a very happy Women's Day. Here at SSAHE, we give more encouragement to the women because I feel personally women need to be encouraged, need to be appreciated, whatever they are doing.
As we have seen the last 2 years with the pandemic, we have seen sacrifices made by girls and women. According to statistics, what I have come to know, many girls studying in high school had to drop out because they had to look after their families and relatives who became sick due to the pandemic. Similarly, many women working, though their husbands were working, they were working, they had to give up their jobs to be at home to take care of sick family and their guardians or children. So, women, as you all know, we all know, is the backbone of every family. She is the one who makes the sacrifices for everybody else. She bows down her head to whatever circumstance. Because she bows down the head, that does not mean she succumbs to everything. No, she also has her power, her courage, her determination to be strong and go ahead in life in whichever way she chooses.
ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ.
ಎಲ್ಲ ಮಹಿಳಾ ಬಂಧುಗಳಿಗೆ, ನಮ್ಮ ವಿದ್ಯಾರ್ಥಿನಿ ಮಿತ್ರರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವರ ಜೀವನ ಇನ್ನಷ್ಟು ಸುಗಮವಾಗಲಿ, ಅವರಿಗೆ ನಮ್ಮ ಸಮಾಜದಲ್ಲಿ ಸಿಗಬೇಕಾದಂತಹ ಹೆಚ್ಚಿನ ಸವಲತ್ತುಗಳು ಹೆಚ್ಚಾಗಿ ಸಿಗಲಿ, ಅವರಲ್ಲಿ ಇರತಕ್ಕಂತಹ ಯಾವುದೇ ತರಹದ ಸ್ತ್ರೀತ್ವಕ್ಕೆ ಸಂಬಂಧಪಟ್ಟಂತಹ ನ್ಯೂನತೆಗಳು, ಕಷ್ಟಗಳು ಇದ್ದರೂ ಕೂಡ ಅದನ್ನು ಓವರ್ಕಮ್ ಮಾಡಿ ಅವರು ಅವರ ವಿಧ ವಿಧವಾದಂತಹ ಸ್ತರಗಳಲ್ಲಿ ಮೇಲು ಬರಲು ಅವರಿಗೆ ತನ್ನಂಬಿಕೆ ಬರಲಿ, ಸೆಲ್ಫ್ ಕಾನ್ಫಿಡೆನ್ಸ್ ಮೂಡಲಿ. ಎಲ್ಲ ವಿದ್ಯಾರ್ಥಿನಿಯರು ಹಾಗೂ ನಮ್ಮ ಅಧ್ಯಾಪಕ ಮಹಿಳಾ ಮಿತ್ರರಿಗೆ ಒಳ್ಳೆಯದಾಗಲಿ. ಒಬ್ಬ ಮನುಷ್ಯ ಭೂಮಿಯ ಮೇಲೆ ಹುಟ್ಟಬೇಕಾದ್ರೆ ಮೊದಲು ನೋಡ್ತಕ್ಕಂತಹದ್ದೇ ಒಬ್ಬ ತಾಯಿಯನ್ನು. ತಾಯಿಯಾಗಿ ನಮಗೆ ಮೊದಲು ಸಿಗ್ತಕ್ಕಂತಹದ್ದು ಒಂದು ಹೆಣ್ಣು. ಅಂತಹ ಒಂದು ಪೂಜ್ಯ ಭಾವನೆ ಇರ್ತಕ್ಕಂತಹ ನಮ್ಮ ಮಣ್ಣಿನ ಗುಣದಲ್ಲಿ ನಮ್ಮ ದೇಶದ ಇತಿಹಾಸ, ಸಂಸ್ಕೃತಿ ಏನು ಹೇಳುತ್ತೆ ಅದಕ್ಕೆ ಬೆಲೆ ಕೊಟ್ಟು ಮಹಿಳೆಯರಿಗೆ ಪ್ರಾಧಾನ್ಯತೆ ಕೊಡುವ ವಿಷಯ ಇರಲಿ, ಅವರಿಗೆ ಸಮಾನತೆಯನ್ನು ಕಲ್ಪಿಸಿಕೊಡುವಂತಹ ವಿಷಯ ಇರಲಿ, ಇದೆಲ್ಲದರಲ್ಲೂ ಕೂಡ ನಮ್ಮ ಸಮಾಜದಲ್ಲಿ ಇನ್ನಷ್ಟು ಹೆಚ್ಚಿನ ಎಜುಕೇಷನ್ ಕೊಡೋಣ. ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಹೆಣ್ಣು ಮಕ್ಕಳ ಮೇಲೆ ಜೊತೆಯಲ್ಲಿ ಯಾವ ರೀತಿ ವರ್ತಿಸಬೇಕು ಅನ್ನತಕ್ಕಂತಹದ್ದು ಸೌಜನ್ಯತೆಯನ್ನು ತೋರಿಸಿಕೊಡೋಣ. ನಮ್ಮ ಸಮಾಜ ಇನ್ನಷ್ಟು ಮಹಿಳೆಯರಿಗೆ ಆದ್ಯತೆಯನ್ನು ಕೊಡುವ ಹಾಗೆ ಬೆಳೆಯಲಿ, ಮಹಿಳೆಯರಿಗೆ ಪ್ರಧಾನತ್ವ ಸಿಗಲಿ, ಮಹಿಳೆಯರಿಗೆ ಹೆಚ್ಚಿನ ಸೆಕ್ಯೂರಿಟಿ ಅಂತ ಏನು ಹೇಳ್ತೀವಿ ಅದು ಅವರಿಗೆ ನಂಬಿಕೆ ಬರುವಂಥ ರೀತಿಯಲ್ಲಿ ನಾವು ನಡ್ಕೊಳ್ಳುವ ಹಾಗಾಗಲಿ. ನಮ್ಮ ದೇಶದ ಪ್ರಗತಿಗೆ ಅವರ ಅವರಿಂದ ಇನ್ನಷ್ಟು ಕೊಡುಗೆ ಸಿಗಲಿ ಅನ್ನತಕ್ಕಂಥದ್ದನ್ನು ಈ ವಿಷಯದಲ್ಲಿ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳನ್ನು ತಿಳಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
100 ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ. ಅಮ್ಮ ಅಮ್ಮ, I love you.